Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಪ್ರಪಂಚದಲ್ಲಿಯೇ ಎಲ್ಲರೂ ಸುಖಿಗಳಲ್ಲ, ಎಲ್ಲರೂ ದುಃಖಿಗಳಲ್ಲ. ನಾನು ಹೇಳಿದೆ, ಗುಟ್ಟು ಗುಟ್ಟಾಗಿಟ್ಟುಕೊಳ್ಳಿ, ಗುಟ್ಟಿಟ್ಟುಕೊಳ್ಳಲೇಬೇಕೆಂದರೆ ವೃಶ್ಚಿಕ ರಾಶಿಯವರ ಹತ್ರ ಹೇಳ್ಕೊಳ್ಳಿ, ಇಲ್ಲ ವೃಶ್ಚಿಕ ರಾಶಿಯವರ ಹತ್ರ ಇದ್ದು ಬಿಡಿ ಅಂತ. <laughs> ನೋಡಿ, ಸಿದ್ದರಾಮಯ್ಯ ಅವರು ತಮ್ಮ ನೋವು ಕೂಡ, ತಮ್ಮ ಮಗ ತೀರ್ಕೋತಾರೆ, ಎಲ್ಲೂ ತೋರ್ಪಡಿಸ್ಕೊಳ್ಳಿಲ್ಲ. ನೀವು ಯಾವತ್ತಾದ್ರೂ ಅವರನ್ನ ಸಾಮಾನ್ಯವಾಗಿ ನಮ್ಮ ಬೊಮ್ಮಾಯಿ ಸಾಹೇಬ್ರನ್ನಾಗ್ಲಿ ಗಮನಿಸಿದೀರಾ? ಕೆಲವರು ಹಾಗೆ ನೋಡಿ ತೋರ್ಸ್ಕೊಳ್ಳಲ್ಲ ತಮ್ಮ ಕೋಪ, ಉದ್ರಿಕ್ತ, ನೋವು, ಗೆಲುವು, ಸೋಲು, ಅಧಿಕಾರ, ಅಂತಸ್ತು, ಅಳೋ ಮಾತೇ ಇಲ್ಲ, ನೋವು ಕೂಡ ಹೇಳ್ಕೊಳ್ಳಲ್ಲ, ಸುಮ್ಮನೆ ಇದ್ದು ಬಿಡ್ತಾರೆ. ತಮ್ಮ ಪ್ರಿಯಾತಿ ಪ್ರಿಯ ಮಗ ಹೋಗಿದ್ರು ಕೂಡ ಬರ್ತಾರೆ, ಕಾರ್ಯ ಮುಗಿಸ್ಕೊಂಡು ಬಂದು ಅಲ್ಲಿ ನಿಂತ್ಕೊಂಡು ತಮ್ಮ ಕೆಲಸ ಮಾಡ್ತಾರೆ. That is what. ತಮ್ಮ ನೋವು ಕೂಡ ಕೆಲವೊಂದು ಸಮಯ ನಾವು ಯಾರಿಗೂ ಹೇಳ್ಕೋಬಾರ್ದು. ಆದ್ರೆ ಹಾಗೆ ಪ್ರಕೃತಿಯ ಒಂದು ವಿಸ್ಮಯ ಇನ್ನೊಂದಿದೆ, ಈ ತಿಂಗಳಲ್ಲಿ ಹುಟ್ಟಿದವರಷ್ಟು ಸುಖಿ ಜಗತ್ತಿನಲ್ಲಿ ಇನ್ಯಾರೂ ಇಲ್ಲ ಅಂತ. ಹೌದು, ಎಲ್ರೂ ಸುಖವಾಗಿರೋಕ್ಕಾಗಲ್ಲಪ್ಪ, ಆದ್ರೆ ಇವ್ರಿಗೆ ಮಾತ್ರ ಸುಖವಾಗಿರ್ತಾರೆ. <laughs> ಹೌದು, ಭಗವತ್ತಿಚ್ಛೆ, ದೈವಿಚ್ಛೆ, ಧರ್ಮದಿಚ್ಛೆ, ಜ್ಞಾನದಿಚ್ಛೆ, ಸುಖದಿಚ್ಛೆ ಇದಿದೆ. ಇದೆ ಅಂಥದ್ದೊಂದು ಶಕ್ತಿ ಸಾಮರ್ಥ್ಯ ಪ್ರತಿ ತಿಂಗಳಿಗೊಂದು ಕೊಟ್ಟಿದ್ದಾನೆ. ಒಂದೊಂದು ತಿಂಗಳಲ್ಲಿ ಹುಟ್ಟಿದವ್ರಿಗೆ ಒಂದೊಂದು ತಾಕತ್ತಿದೆ. ಹಾಗೆಯೇ ಇವ್ರು ಹೇಗೋ ತಮ್ಮ ಖುಷಿನ ತಾವು ಸಂಪಾದಿಸ್ಕೊಬಿಡ್ತಾರೆ. ಎಲ್ಲಿದ್ರು ಸಂಧಿಯಲ್ಲಿ ಸಮಾರಾಧನೆ ಅಂತಾರಲ್ವಾ, ನಾಲ್ಕು ಗಂಡಸರು ಹಳೆ ಸ್ನೇಹಿತರು ಸಿಕ್ಲಿ, ನಾಲ್ಕೇ ಜನ, ಅವ್ರಿಗೆ 100 ಟೆನ್ಷನ್ ಇರ್ಲಿ, 100 ಸಮಸ್ಯೆ ಇರ್ಲಿ, ಟಂಟನಕ ಟಂಟನಕ ಅಂತ ಕುಡಿಯೋದೇನು, ಕುಣಿಯೋದೇನು, ಹಾಡೋದೇನು, ಅಯ್ಯೋ ಅವ್ರ ಲೋಕವೇ ಅವ್ರು ಮರ್ತು ಬಿಟ್ಟಿರ್ತಾರೆ.
ಅದೇ 4 ಜನ ಲೇಡೀಸ್ ತುಂಬಾ ದಿನದಾದ್ಮೇಲೆ ಸಿಕ್ಕಿದ್ರೆ ನೋಡಿ ನೋಡು ನಮ್ಮ ಯಜಮಾನ್ರು ಹಿಂಗೆ ಕಾಣ, ಅಯ್ಯೋ ಏನು ಒಬ್ಬರ ಮೇಲೆ ಒಬ್ಬರು ಲೊಚ್ಚಗುಟ್ಟೋದೇನು, ಆ ನೋವುಗಳು ನೋಡ್ಬಿಟ್ಟ ಅಂದ್ರೆ ಏನು CM ಎರಡೆರಡು ಬಾರಿ ಪದವಿ ಬಂದು ಹೋದಾಗೆ, ಆ ಸಿಂಹಾಸನಗಳು ಹೋದಾಗೆ, ಆ ಪಾಳೆಗಾರಿಕ ವಂಶಸ್ಥನ ಹೋಗ್ಬಿಟ್ಟಾಗೆ, ಆ ಗಾಂಧಾರಿ ದೇವಿ ತರ 100 ಆ ಸೊಸೆಯರುಗಳು, ವಿಧವೆ ಸೊಸೆಯರು, ಅದರ ಜೊತೆನಲ್ಲಿ ಒಂದು 800 ವಿಧವೆ ಮೊಮ್ಮಕ್ಕಳ ಸೊಸೆಯರು, ಅದರ ಜೊತೆಯಲ್ಲಿ ತನ್ನ ಒಡ ಹುಟ್ಟಿದ ಒಂದು 100 ಜನ ಬೀಗತಿಯೇ ವಿಧವೆಯರು, ಸ್ವಂತ ಅಣ್ಣಂದಿರ ಹೆಂಡತಿಯರು, ಅಣ್ಣಂದ್ರನ್ನೆಲ್ಲ ಸಾಯಿಸ್ಬಿಟ್ಟಿದ್ನಲ್ಲ ದುರ್ಯೋಧನ, ಶಕುನಿ ಒಬ್ಬನ್ ಬಿಟ್ಟು, ಅವರು 100-105 ಜನ ಇದ್ರು, ಶಕುನಿ ಒಬ್ಬ ಬಿಟ್ಟು ಅವ್ರದೆಲ್ಲ ವಿಧವೆಯರು. ಆಯಮ್ಮನೆ ಯಾವತ್ತೂ ಕೊರ್ಗಿಲ್ಲ, ಕಣ್ಣೀರ್ ಹಾಕ್ಲಿಲ್ಲ, ಇತ್ತು. ನೀವು ನೋಡ್ಬೇಕು, 4 ಜನ ಹೆಣ್ಮಕ್ಳು ಸಾಯ್ಬಿಟ್ಟು, ಅಯ್ಯೋ ನೀನು ಗಂಡ ಹಿಂಗೇನು BP ಆಗ್ಬಿಟ್ಟಿದೀಯಾ, ಹಾರ್ಟ್ ಪ್ರಾಬ್ಲಮ್ ನೋಡ್ಕೊಳ್ಳೆ ತಗೊಳ್ಳಿ, ಯಾವ ಡಯಟೇಷನ್ ಕೂಡ ಹೇಳಲ್ಲ, ಅಷ್ಟು ಡಯಟ್ಗಳು ಕೊಡೋದು. ಅಮ್ಮ ಮಾಮ ಮಾಮ ಮಾಮ, ಇದು ತಿನ್ಬಾರ್ದು, ಇದು ತಿನ್ಬೇಕು, ಇದನ್ನ ನೋಡ್ಕೋಬೇಕು, ಮುಗಿದೋಯ್ತು. ಆಮೇಲೆ ಇನ್ನೊಂದು ನೋಡ್ಬೇಕು, ಯಾವ್ದಾದ್ರು ಫಂಕ್ಷನ್ಗೆ ಹೋದ್ರೆ ಯಾರು ಮಾತಾಡಿಸ್ಲಿಲ್ಲ ಅಂದ್ರೆ ಯಾಕೆ ನಾನ್ ಸಣ್ಣಗೆ ಕಾಣಿಸ್ತಿಲ್ವಾ ಶುರು. ಇವ್ರಿಗೆ ಸಣ್ಣಗ್ ಕಾಣಿಸ್ಬೇಕು ಅಂತ ವಾರ ಇರೋವಾಗ್ಲೇ 10 ದಿನ ಇರೋವಾಗ್ಲೇ ನೋಡ್ಬೇಕು. ನಾವು ಹುಡುಗರು ಅದೆಲ್ಲ ಇಲ್ಲವೇ ಇಲ್ಲ. ಜುಲೈ ತಿಂಗಳಲ್ಲಿ ಹುಟ್ಟಿದವ್ರ ತರ ನಾವು ಸಂಧಿಯಲ್ಲಿ ಸಮಾರಾಧನೆ. ನಾವು 4 ಜನ ಸೇರಿದ್ರೆ ಸಾಕು, ತಮಾಷೆ ಇಲ್ಲಪ್ಪ. ನಾನಂತೂ ಅಷ್ಟೇ, ನಮ್ಮ ಹಳೆ ಸ್ನೇಹಿತರುಗಳು ಸಿಕ್ಬಿಟ್ಟು ಏನೋ ಇದು ಅಂತ ಹೇಳ್ಬಿಟ್ಟು, ಏನೋ ಇಸ್ಕಾನ್ ಅಂತ ಹೇಳ್ಬಿಟ್ಟು, ಏನೋ ಚೈತನ್ಯ ಅಂತ ಒಬ್ಬ, ಏನೋ ಗುಂಡ ಅಂತ ಒಬ್ಬ, ಮಾತಾಡ್ಕೊಂಡು ಅದು ಮಾತಾಡ್ಕೊಂಡು ಅಯ್ಯೋ ಎಲ್ಲ ಮರ್ತ್ಬಿಟ್ಟಿರ್ತೀವಿ, ನಮ್ಗೆ ಟೆನ್ಷನ್ ಇಲ್ಲ. ಏನೋ ಈಗ್ಲೇ ಬಚ್ಚಬ ಎಲ್ಲ ಮಾಡಿ ಇಟ್ಕೊಬಿಟ್ಟಿದ್ಯಾ, ಏನೋ ಇದು ಅಂತೆಲ್ಲ ಸ್ವಲ್ಪ ಇರುತ್ತೆ, ಕಿಂಡಲ್ ಇರುತ್ತೆ, ಇಲ್ಲ ಅಂತಿಲ್ಲ. ಆದ್ರೆ ಬೇರೆನೆ, ನಾವು ನಮ್ ಲೋಕನೇ ಬೇರೆ. ಅಯ್ಯಯ್ಯೋ, ಬ್ಯಾಚ್ಲರ್ಗಳಿಗಿಂತ ತುಂಬಾ ಆನಂದವಾಗಿ ಎಂಜಾಯ್ ಮಾಡ್ತಿರ್ತೀವಿ ನಾವು. ಸಿಕ್ಬಿಟ್ರೆ ನಾವು 4-5 ಜನ ಓಲ್ಡ್ ಫ್ರೆಂಡ್ಸು, ಇವ್ರು ಸಿಕ್ಬಿಟ್ರೆ ನಾವು ಹೋಗ್ಬಿಡ್ಬೇಕು. ಈ 4 ಜನ ಪುರುಷರು ಸಿಕ್ಕಿದ್ರೆ, ಗಂಡಸರು ಮದುವೆ ಆಗಿರೋರು, ಹೆಂಡತಿ ಊರ್ಗ್ ಹೋಗಿದ್ದಾಳೆ ಅಂತ ಹೇಳ್ಬಿಟ್ಟ ಅಂದ್ರೆ ಆ ಆನಂದ ಇದೆಯಲ್ಲ ನಮಗೆ. ನಾನಂತೂ ನಿಮ್ಮ ಹತ್ರ ಮುಚ್ಚಿಡೋದೇನಿಲ್ಲ, ಹೋಗು ಹೋಗು ಅಂದ್ರು ಹೋಗೋದಿಲ್ಲಪ್ಪ ಅಮ್ಮನ್ ಮನೆಗೆ. ನಾನೆಲ್ಲೂ ಹೋಗಲ್ಲಪ್ಪ, ನಿಮ್ಮ ಹತ್ರ ಏನಿಲ್ಲ. ನಾನು ಊಟ ತಿಂಡಿ ಪೂಜೆ ಇದೆಲ್ಲ ಮಾಡೋಕೆ ಸ್ವಲ್ಪ ಕಷ್ಟ. ಮನೇಲಿ ನನ್ನನ್ನು ನಿಭಾಯಿಸಕ್ ನಮ್ಮ ಅಕ್ಕನ ಕೈಯಲ್ಲಿ, ನಮ್ಮ ಅತ್ತಿಗೆ, ನಾದ್ನಿ ಇವ್ರ ಕೈಯಲ್ಲೆಲ್ಲ ಆಗೋಲ್ಲ. ಪಾಪ ನನ್ನ ಜೀವ ಅದಕ್ಕೆ ಗೊತ್ತು. ಒಂದು ತಿಂಡಿ ಸಮೇತ ಒಂದು ನಯ ವಿನಯ ಅಂತ ಇಡ್ಬೇಕು, ಹಿಂಗೆ ಇಡ್ಬೇಕು, ಹೀಗೆ ಇಡ್ಬೇಕು, ನನಗೆ ಎಡಗೆಯಲ್ಲಿ ಬಡಿಸ್ಬಾರ್ದು, ನಾನು ಎಡಗೆಯಲ್ಲಿ ಬಡಿಸ್ಕೊಳ್ಳಲ್ಲ. ಭಾರಿ ಕಷ್ಟ ಕಷ್ಟದ ಮನುಷ್ಯ.
ತುಂಬಾ ಒದ್ದಾಡ್ಬಿಡ್ತೇನೆ. ನನ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋತೇನೆ, ಮತ್ತೆ ಹಾಕೊಳ್ಳಲ್ಲ. ಊಟಕ್ಕೆ ಮೊದಲು ನೀರು ಕುಡಿತೇನೆ, ಅದಾಗಿದ್ದೆ ಮತ್ತೆ ಎಂಜಲ್ ಕೈಯಲ್ಲೇ ಅದು ಕಷ್ಟ, ಎಡಗೈಯಲ್ಲಿ ನೀರು ತಗೊಳ್ಳೋದು ಭಾರಿ ಕಷ್ಟ. ಸೊ ಟ್ಯಾಬ್ಲೆಟ್ ತಗೋಬೇಕು ಅನ್ನೋ ಕಾರಣಕ್ಕೆ ಏನೋ ಒಂದು ಒದ್ದಾಟ ಅಷ್ಟೇ. ಆ ಮಲಗೋದು, ಬರೋದು, ಕೂತ್ಕೊಳ್ಳೋದು, ನಾನೊಂಥರ ಮೌನಿ ತಪಸ್ವಿ ಥರ ಪಾಪ ಒದ್ದಾಡ್ಬಿಡುತ್ತೆ. ಬಟ್ ಆದ್ರೂ ಅವಳು ಇಲ್ದಿದ್ದಾಗ ನನ್ನದೇ ನನಗೇನ್ ಬೇಕೋ ಒಂದು ಹಾಕೋಬೋದು, ನನ್ಗೇನ್ ಬೇಕೋ ಓದ್ಕೋಬೋದು, ನನ್ಗೇನ್ ಬೇಕೋ ತಿನ್ಕೋಬೋದು, ನನ್ಗೇನ್ ಬೇಕೋ ಮಾಡ್ಕೋಬೋದು. ಓಹೋ, ಒಳ್ಳೆ ಇದು. ನಾಲ್ಕು ಜನ ಸೇರ್ಬಿಟ್ರೆ, ಹೆಂಡತಿ ಇಲ್ಲ ಅಂದ್ಬಿಟ್ರೆ ತಗೊಳ್ಳಿ ಜುಲೈ ಮಾಸದವ್ರ ಹಾಗೆ. ಇವ್ರು ಡೈಲಿ ಅಮ್ಮ ಇಲ್ಲ, ಇಲ್ಲ ಹೆಂಡತಿ ಇಲ್ಲ, ಇಲ್ಲ ಅತ್ತೆ ಇಲ್ಲ, ಈ ರೀತಿಯ ಜೀವನ. ಪ್ರಪಂಚದಲ್ಲಿ ನಿಮ್ಮಷ್ಟು ಸುಖಿ ಪುರುಷರಿಲ್ಲ ಅಂದ್ರೆ ಅದು ಜುಲೈ ಮಾಸದಲ್ಲಿ ಹುಟ್ಟಿದವ್ರೆ. ಕರೆಕ್ಟಾಗಿ ಹೇಳಿ. ಅಯ್ಯೋಯ್ಯೋ, ಅಲ್ಲಿ ಸಾವಾಗಿದ್ರು ಕೂಡ ನೀಟಾಗಿ ಪಲಾವ್ ಬೇಕು ಅಂತ ತಿನ್ನೋ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ನೀವು ಒಬ್ರು. ಅಯ್ಯೋ, ನಾನ್ಯಾಕ್ ಬೇಡ್ಲಿ, ಸುಮ್ನಿರಿ, ಆಗಿದೆ ಏನ್ ಮಾಡೋದು, ಹಸ್ವೆ ತಡಿಲಿಕ್ಕಾಗೋಲ್ಲ ಅಂತ ಹತ್ಕೊಂಡು ಬೇಕಾದ್ರೆ ಅಲ್ಲೊಂದ್ ಬೇಕಾದ್ರೆ ಒಂದ್ ಪಜೆ. ಜೀವನದಲ್ಲಿ ತುಂಬಾ ಟೆನ್ಷನ್ ಇಲ್ಲದೆ, ಜೀವನದಲ್ಲಿ ತುಂಬಾ ಕೊರಗಿಲ್ಲದೆ, ಎಂತ ಬಾಧೆ ಇದ್ರು ಇದೆ, ನೀವೇನ್ ಬಾಧೆ ಪಡಲ್ಲ, ಎಲ್ಲಾ ಮನುಷ್ಯರ ತರ ನಿಮಗೂ ಬಾಧೆ ಇದೆ, ತುಂಬಾ ನೋವಿರುತ್ತೆ. ತುಂಬಾ ಜುಲೈ ತಿಂಗಳಲ್ಲಿ ಹುಟ್ಟಿದವ್ರಿಗೆ ಒಂದು ಶಾಪ ಏನ್ ಗೊತ್ತಾ, ಇತ್ತಾನೂ ಇಲ್ಲ ಇತ್ತಾನೂ ಇಲ್ಲ, ನಡು ಮಧ್ಯದ ರೇಖೆನೆ, ನಡು ಮಧ್ಯದ ರೇಖೆ ನಿಮಗೆ. ಅತ್ತ ಸುಖನೂ ಇಲ್ಲ, ಇತ್ತ ತುಂಬಾ ತೀರಾ ದುಃಖನೂ ಖಂಡಿತ ಕೊಡಲ್ಲ. ಹೌದು, ತುಂಬಾ ಎಲ್ರ ತರ ಜುಲೈ ತಿಂಗಳಲ್ಲಿ ಹುಟ್ಟಿದವರು ಬೇಜಾರ್ ಮಾಡ್ಕೋಬೇಡಿ, ಬಿಕ್ಕಿ ಬಿಕ್ಕಿ ಅಳೋದಂತೂ ಇಲ್ಲವೇ ಇಲ್ಲ. 2 ನಿಮಿಷ ಅಷ್ಟೇ. ನೀವು ಅಳೋದು ತುಂಬಾ ಕಡಿಮೆ, ಬೆಳೀತಾ ಬೆಳೀತಾ ಅಳೋದೇ ನಿಲ್ಸ್ಬಿಟ್ಟಿರ್ತೀರಿ. ಹೌದು ಅಲ್ವೋ ಕಮೆಂಟ್ಸ್ ಹಾಕಿ. ಯಾರೇನಾದ್ರೂ ಮಾಡ್ಕೊಳ್ಳಿ, ನನ್ನ ಬರ್ಡೇಗೆ ಮಾತ್ರ ರಜಾ ಬೇಕೇ ಬೇಕು, ನನ್ನ ಆನಿವರ್ಸರಿಗೆ ರಜಾ ಬೇಕೋ ಇಲ್ವೋ ಕರೆಕ್ಟಾಗಿ ಹೇಳಿ. ನೀವು ಪಾರ್ಟಿ ಮಾಡಿದ್ರ ಇಲ್ವಾ? ಪಾರ್ಟಿ ಇಲ್ಲ ಅಂದ್ರೆ ಒಂದು ಪೀಸ್ ಕೇಕ್ ಆದ್ರೂ ತಂದು ನಿಮಗ್ ನೀವೇ ಇಟ್ಕೊಂಡು ನೀವೇ ಕ್ಯಾಂಡಲ್ ಹಚ್ಬಿಟ್ಟು ಹ್ಯಾಪಿ ಬರ್ಡೇ ಟು you ಅಂತ ನಿಮಗ್ ನೀವೇ ಮಾಡ್ಕೊಂಡಿದ್ದೀರಾ ಇಲ್ವಾ? ನಿಮಗ್ ನೀವೇ ಗಿಫ್ಟ್ ಮಾಡ್ಕೊಂಡಿದ್ದೀರಾ ಇಲ್ವಾ? ಆಡ್ತೀರಿ ನೀವು. ನಿಮ್ ಜೊತೆ 4 ಜನ ಇಲ್ಲ, ಆ ಖುಷಿ ಇಲ್ಲ, ನಿಮ್ ಕೈಯಲ್ಲಿ ಆಗೋಲ್ಲ. Wherever you are follows ಅಂತಾರಲ್ವಾ, ನೀವೆಲ್ಲಿರ್ತೀರೋ ಅಲ್ಲೊಂದು ನಗು, ನೀವೆಲ್ಲಿರ್ತೀರೋ ಅಲ್ಲೊಂದು ಖುಷಿ, ನೀವೆಲ್ಲಿರ್ತೀರೋ ಅಲ್ಲೊಂದು ತುಂಟುತನ, ನೀವೆಲ್ಲಿರ್ತೀರೋ ಅಲ್ಲೊಂದು ಸಂಭ್ರಮ, ನೀವೆಲ್ಲಿರ್ತೀರೋ ಅಲ್ಲೊಂದು ಪಾರ್ಟಿ, ನೀವೆಲ್ಲಿರ್ತೀರೋ ಅಲ್ಲೊಂದು ಆನಂದೋ ಬ್ರಹ್ಮ. ಎಸ್, ಹಾಸ್ಯ ಬ್ರಹ್ಮ ಅಂತೂ ಅಲ್ಲ ನೀವು, ಬಟ್ ನೀವಿದ್ದ ಕಡೆ ಅದೊಂದು ನಗು, ತಮಾಷೆ, ಸಮಾಧಾನ, ಚೈತನ್ಯ, ಖುಷಿ ಕೊಡಿಸ್ತೀರಿ. ಒಂಥರ ನೀವಿದ್ದ ಕಡೆ ಒಂಥರ ಎಲ್ರಿಗೂ ಬಡಿಸಿ ಅತಿಥಿಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋದ್ರಲ್ಲಿ ನಿಮಗ್ ನೀವೇ ಸಾಟಿ. ಬಂದಿರೋರನ್ನ ತುಂಬಾ ನೀಟು, ತುಂಬಾ ಕ್ಲೀನು, ತುಂಬಾ ಖುಷಿ, ತುಂಬಾ ಸಿಸ್ಟಮ್, ಗ್ಯಾರಂಟಿ ಕರೆಕ್ಟಾಗಿ ಹೇಳಿ. ಜುಲೈ ಮಾಸದಲ್ಲಿ ಹುಟ್ಟಿದವರು 4 ಜೊತೆ ಶೂ ಇಟ್ಕೊಂಡಿದ್ದೀರಾ, 12 ಜೊತೆ ಶೂ ಇಟ್ಕೊಂಡಿದ್ದೀರಾ, 4 ಜೊತೆ ಬಟ್ಟೆ ಇಟ್ಕೊಂಡಿದ್ದೀರಾ, ಇಲ್ಲ ಎಷ್ಟು ಇಟ್ಕೊಂಡಿದ್ದೀರಿ? ನಾಲ್ಕೇ ನಾಲ್ಕು ಚಪ್ಪಲಿ ಇಟ್ಕೊಂಡಿದ್ದೀರಾ, ಇನ್ನೆಷ್ಟು ಇಟ್ಕೊಂಡಿದ್ದೀರಿ? ಅರೆ ಬಾಬಾ, ಸೆಂಟ್ ಬಿನಾ ನೈ ಜಾಯಂಗೆ ಆಪ್. ದಾಡಿ ಇಲ್ಲದೆ ಹೊರಗಡೆ ಹೋಗಲ್ಲ, ಗ್ಲಾಮರ್ ಹಿಂಗ್ ಇಲ್ದೆ ಹೋಗಲ್ಲ. ಒಂದೆರಡು ಕೂದಲು ಬಿದ್ಬಿಟ್ಟು ಕ್ಯಾ ಹುವಾ ಜೀ, ಕ್ಯಾ ಗಿರ್ಗಿಯಾ ಜೀ ಅಂತ ಶುರು ಹಚ್ಕೊಬಿಟ್ಟಿರ್ತೀರಿ. ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳೋ ಹಾಗೆ ಬದುಕುವ ಹಾಗೆ ತುಂಬಾ ಕಡಿಮೆ, ಅತಿ ಕಡಿಮೆ ರೂಪದ ವ್ಯಕ್ತಿಗಳು. ಹೌದು, ನಮ್ಮನ್ನ ನಾವು ನೋಡ್ಕೊಳ್ಳಲ್ಲ. ಅಂಥದ್ರಲ್ಲಿ ತೀರಾ ಎಡವಟ್ಟು ಜನ ಅಂದ್ರೆ ಕುಂಭರಾಶಿಯವರು ತಮ್ಮನ್ನ ತಾವು ನೋಡ್ಕೊಳ್ಳೋದ್ರಲ್ಲಿ. ಕಟಕರಾಶಿಯವರು ಅಷ್ಟೆ, ಅಯ್ಯೋ ಹೋಗ್ ಅದು ಇದ್ದಿದ್ದೆ, ಅವರನ್ನ ಮಾತ್ರ ಉದ್ಧಾರಕ ಮಾಡೋಕ್ಕಾಗಲ್ಲ. ಕಟಕರಾಶಿಯವ್ರನ್ನ ಜೀವನದಲ್ಲಿ ನಿಜವಾಗಲೂ ಅಯ್ಯಯ್ಯೋ ಏನಾದ್ರೂ ಒಂದು ನೋವು, ಯಾವಾಗ್ಲೂ ಒಂದ್ ತಟ್ಟೆನಲ್ಲಿ ನೋವನ್ನ ಇಟ್ಕೊಂಡಿರ್ತಕ್ಕಂಥ ಏಕೈಕ ರಾಶಿ ಅಂದ್ರೆ ಕಟಕ. ಬೇಜಾರು ಮಾಡ್ಕೋಬೇಡಿ, ತುಂಬಾ ಪ್ರಪಂಚದ ದೊಡ್ಡ ತ್ಯಾಗಮಯಿಗಳು ನೀವು. ಹಿಂಗೆ ಏನೋ ಪೋ ಗುರೂಜಿ, ನಾ ಜೀವಿతంలో ఎప్పుడూ జరగలేకుండదు, ಎಪ್ಪಡೂ ಲೇ, ಯಾವಾಗ್ಲೂ ಮುಖ ಸಪ್ಪೇನೆ. ಇವ್ರ ಮನೆ ಬಂಗಾರ ಆಗೋಗ ನಾನು ಅಂತಿರ್ತೀನಿ, ಏನೋ ಜೇ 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 ಬೋನಿ ಕಪೂರ್ ಕೂಡ ಹಂಗಳಲ್ವಲ್ಲೋ ಅಂತ ಶ್ರೀದೇವಿನ ಮದುವೆ ಆದವನವನು, ಅವಳು ಹೋದಾಗ್ಲೂ ಅವ್ನು ಸುಮ್ನೆ ಕುತ್ಕೊಂಡಿದ್ದಲ್ಲ ಕಣ. 3 ವಾರಕ್ಕೆ ಯಾವ್ದೋ ಒಂದ್ ಫೋಟೋ ನೋಡ್ದೆ, ಎದೆ ಕೈಗೆ ಬಂದ್ಬಿಟ್ಟಿತ್ತು ಡಬಕ್ ಅಂತ ಹೇಳ್ಬಿಟ್ಟು ಯಾರು ಸೊಂಟದ ಮೇಲೆ ಕೈ ಇಟ್ಟಿದ್ದ, ಅದು ಕೈ ಇನ್ನೆಲ್ಲೋ ಜಾರಿತ್ತು. ಅವನೇ ಆ ಟೆನ್ಷನ್ ಅಲ್ಲಿ ಇರಲಿಲ್ಲ. ಅತ್ಯಂತ ವಿಶ್ವದ ಸುಂದರಿ. ಆ ಅಯ್ಯಯ್ಯ, ಆ ಸುರುಮೈ ಅಕ್ಕಿಯೊಮ್ಮೆ ನೀವು ಹಾಡು ಕೇಳಿ ನೋಡಿ, ಎಂತ ಹಾಡು ಗೊತ್ತಾ? ಅಂತ ಒಂದು ಶ್ರೀದೇವಿ ಹೋದಂತ ಒಂದು ಬೋನಿ ಕಪೂರ್ ಕೂಡ ಆ ಸಂಕಟ ಪಟ್ಟಿರ್ಲಿಲ್ಲ. ಇವ್ರನ್ನ ನೋಡ್ಬೇಕು, ಪ್ರಪಂಚನೇ ಮುಳುಗೋದಾಗೆ ಯಾವಾಗಲೂ ಯಾವಾಗಾದ್ರೂ ಕೇಳಿ, ಪ್ರಾಬ್ಲಮ್ ಮಾತಾಡೋದ್ರಲ್ಲಿ ನಂಬರ್ 1, ಇಲ್ಲ ನೋವು ಹೇಳ್ಕೊಳ್ಳೋದ್ರಲ್ಲಿ ನಂಬರ್ 1, ಇಲ್ಲ ನೋವಿಂದ ತಪ್ಪಿಸೋದ್ರಲ್ಲಿ ನಂಬರ್ 1 ಕಟಕರಾಶಿಯವರೇ. ಇಲ್ಲ ಕಟಕ ಲಗ್ನದವರು, ಯಪ್ಪ ಬೇಡಪ್ಪ, ಅಯ್ಯೋ ಪ್ರಾಬ್ಲಮ್ನ ತಂದಿಟ್ಕೊಬಿಟ್ಟಿರ್ತಾರೆ ಟೇಬಲ್ ಅಲ್ಲಿ. ಅಯ್ಯೋ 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 ಅಯ್ಯೋ, ಅವ್ರ ಹತ್ರ ಮಾತಾಡೋದು ಅಂದ್ರೆ ನನಗೆ ಭಯ. ಕೇಳ್ತಲೇ ಇರ್ತೀನಲ್ವಾ, ನೆಗೆಟಿವ್ಗಳು ಗೊತ್ತು, ಬಂತಪ್ಪ ಕಟಕ. ಫೋನ್ ಕೂಡ ಮಾಡಕ್ ಹೋಗಲ್ಲ. ಹೋ ಗುರುಜಿ, ನನಗಿದ್ದಾರೆ ಒಂದಿಬ್ರು ಮೂವರು ತುಂಬಾ ಆತ್ಮೀಯರು. ನಿಮಗೇನ್ ಬಿಡಿ ಗುರುಗಳೇ, ಇವ್ರಿಗೇನ್ ಗೊತ್ತು, ನನ್ ಮನೆ ಮಾಳಿಗೆನೆ ತೂತಾಗಿದೆ, ಇವ್ರದ್ದು ಬರೀ ಎಂಚ್ ತೂತು ಅಂದ್ರೆ ನನ್ ಮಾಳಿಗೆ ಅಲ್ಲ, ನಂದು ತಳಪಾಯ ಕೂಡ ತೂತುಗಳಾಗಿ ಕೂತಿದ್ದಾವೆ. ಆಹಾ, ನಾವ್ ಹೇಳ್ಕೊಳಲ್ಲ, ನಮಗ್ ಬೇಕಿಲ್ಲ, ಪ್ರಯೋಜನ ಇಲ್ಲ, ಅಷ್ಟೇ, ಆಗೋದು ಹಾಗೆ ಆಗುತ್ತೆ ಅನ್ನೋ ತತ್ವ ಸಿದ್ಧಾಂತ, ಆಚಾರ್ಯ ಸಿದ್ಧಾಂತ. ನಡೆಯೋದು ನಡೆಯುತ್ತೆ ಬಿಡೋ, ಖುಷಿನೇ ಹೇಳ್ಕೊಂಡಿಲ್ಲ ಅಂತ ದುಃಖ ಹೇಳ್ಕೊಂಡ್ರೆ ನಡೆಯುತ್ತಾ ಅಂತ ಇರ್ಲಿ. ಆ ರೀತಿ ಕಟಕರಾಶಿಯವರು ಅರೆ ಬರ್ಡೇನಲ್ಲೂ ಕೂಡ ಒದ್ದಾಡ್ತಕ್ಕಂಥವ್ರು ಎಲ್ಲಾರು ಇದ್ದಾರೆ. ಕೇಕು ಹಿಂಗಿದ್ರು ಚೆನ್ನಾಗಿತ್ತು, ಚಿಕ್ಕದಾಯ್ತು ಕೇಕು ಅನ್ನೋರು ನೀವು ಕಟಕರಾಶಿಯವರು ಇಲ್ವಾ? ಹೌದಾ ಹೇಳಿ ಕರೆಕ್ಟಾಗಿ. ನನ್ಗೆ ಇವ್ರು ಬರ್ಲೇ ಇಲ್ಲ, ನನ್ನ ಯಜಮಾನ ವಿಶ್ ಮಾಡ್ಲೇ ಇಲ್ಲ, ನಮ್ಮಪ್ಪ ಇರ್ಲಿ, ನಮ್ಮಪ್ಪ ಇದ್ದಿದ್ರೆ ಚೆನ್ನಾಗಿತ್ತು, ಇವ್ರ ಮನೆ ಬಂಗಾರ ಆಗೋಗ.
ಇರೋ ಅಮ್ಮನ್ ಬಿಟ್ಬಿಟ್ಟು, ಇರೋ ಯಜಮಾನ್ರನ್ ಬಿಟ್ಬಿಟ್ಟು, ಯಜಮಾನಿನ್ ಬಿಟ್ಬಿಟ್ಟು, ಇಲ್ದಿದ್ರಲ್ಲಿ ನೋಡಿ ಸುಖದಲ್ಲೂ ದುಃಖ ಹುಡ್ಕೋದ್ರಲ್ಲಿ ನಂಬರ್ 1 ಅಂದ್ರೆ ಕಟಕ, ದುಃಖದಲ್ಲೂ ಸುಖ ಹುಡ್ಕೋದ್ರಲ್ಲಿ ನಂಬರ್ 1 ಅಂದ್ರೆ ಜುಲೈ ಮಾಸ. <laughs> ಹೌದಲ್ವಾ ಹೇಳಿ? ದುಃಖದಲ್ಲೂ ನೀವು ಅಯ್ಯೋ ಕರೆಕ್ಟಾಗಿ ಹೇಳಿ, ಬೇಜಾರಾದ್ರೆ ಪಾರ್ಟಿ ಮಾಡೋದ್ರಲ್ಲಿ ನಂಬರ್ 1 ಜುಲೈ ತಿಂಗಳಲ್ಲಿ ಹುಟ್ಟಿದವ್ರು. ಬೇಜಾರಾಗ್ಬಿಟ್ಟಿದೆ, ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ, ಅಮ್ಮ ಒಂದ್ ಚಿತ್ರಾನ್ನ ಹಾಕಿ ಒಂದ್ ಫ್ರೈಡ್ ರೈಸ್ ಮಾಡಿ, ಬೇಜಾರಾಗ್ಬಿಟ್ಟಿದೆ, ಬಾ ಹೊರಗಡೆ ಹೋಗಿ ತಿನ್ಕೊಂಡ್ ಬರೋಣ ಒಂದ್ ಚಾಟ್, ಅಡಿಗೆ ಬೇಡ ಏನೂ ಬೇಡ. <laughs> ಹೌದೋ ಅಲ್ವೋ ಕರೆಕ್ಟಾಗಿ ಹೇಳಿ. ಕನ್ಫರ್ಮ್ ಹೇಳ್ತಾನೆ, that is one and only July ಮಾಸ. ನೀಟು ಕ್ಲೀನ್. ಅಪ್ಪಪ್ಪ ಹುಡುಗಿರು ಕೂಡ ಇಷ್ಟು ನೀಟ್ ಇರೋಲ್ಲ, ಕ್ಲೀನ್ ಇರೋಲ್ಲ ನಿಮ್ಮಷ್ಟು. ದಡ್ಡ ದಡ್ಡ ಬೇಜಾರು ಮಾಡ್ಕೋಬೇಡಿ, ಎಡವಟ್ಟ ಹೆಡ್ಡ. ಚಿಕ್ಕ ವಯಸ್ಸಲ್ಲಿ ಆ ಡ್ರೆಸ್ ಇರ್ಬೋದು, ಇನ್ನೊಂದಿರ್ಬೋದು, ಇನ್ನೊಂದಿರ್ಬೋದು, ಇನ್ನೊಂದಿರ್ಬೋದು. ಹೌದು, ಏನಂದ್ರೆ ಏನ್ ಗೊತ್ತಿಲ್ಲ. ಆಮೇಲೆ ಬೆಳೀತಾ ಬೆಳೀತಾ ಮಾಡಿಫೈ ನೋಡ್ಬೇಕು. ಸೆಂಟೇನು, ಅಯ್ಯಯ್ಯೋ ಕೈ ತೊಳಿಯೋಕೊಂದ್ ಸೋಪು ಸಪ್ರೇಟ್ ಅಂತೆ, ಮೈಗೆ ಹಾಕೊಳ್ಳೋ ಸೋಪ್ ಒಂದಂತೆ, ಅಯ್ಯಯ್ಯೋ ಬಟ್ಟೆಗೆ ಹಾಕೊಳ್ಳೋ ಸೆಂಟ್ ಒಂದಂತೆ, ಒಳಗಡೆಗೆ ಹಾಕೊಳ್ಳೋಕ್ ಒಂದಂತೆ, ಏನೇನೋ ವಿಚಿತ್ರವಾದಂಥದ್ದನ್ನೆಲ್ಲ ತಂದಿಟ್ಕೊಳ್ಳೋ ಈ ಕಾಸ್ಮೆಟಿಕ್ಸು, ಮೇಕಪ್ಪು, ಡಿಸೈನು, ಸನ್ಸ್ಕ್ರೀಮು, ಲೋಷನ್ಸು. ಕರೆಕ್ಟಾಗಿ ಹೇಳಿ, ಜುಲೈ ಮಾಸದಲ್ಲಿ ಹುಟ್ಟಿದವ್ರು ಮಾಡ್ತಿದ್ದೀರಾ ಇಲ್ವಾ? ಹುಡುಗರು ಕೂಡ ಹುಡುಗಿರಿಗಿಂತ ಹೆಚ್ಚಾಗಿ ಕನ್ನಡಿ ಮುಂದ್ಗಡೆ ನಿಂತ್ಕೊಂಡು, ಇಲ್ಲ ಪಾಕೆಟಲ್ಲಿ ಜೇಬಲ್ಲಿ ಒಂದು ಬಾಚಣಿಗೆ ಇಟ್ಕೊಂಡು, ಇಲ್ಲ ಕಿಟ್ಟಲ್ಲೇ ಏನಾದ್ರೂ ಬಾಚಣಿಗೆ, ಶರ್ಟು, ಸೆಂಟು ಗಿಂಟು ಅಂತ ಯಾರೂ ಹೋಗಲ್ಲಪ್ಪ. ಅಯ್ಯೋ ಈ ಹೆಣ್ಮಕ್ಳು ಮಾಡ್ತಾರೆ. ಯಾವ್ದಾದ್ರು ಮದುವೆ ಫಂಕ್ಷನ್ನು ಅಂದ್ರೆ ಒಂದ್ ತಿಂಗಳು ಇರುವಾಗ್ಲೇ ಡಯಟ್ ಸ್ಟಾರ್ಟ್ ಮಾಡ್ತಾರೆ. <laughs> ನೀವು ಹಾಗೆ ನಿಮ್ ಬರ್ಡೇ, ನಿಮ್ಮ ಆನಿವರ್ಸರಿ ಇನ್ನೊಂದಕ್ಕೆ ರೆಡಿ ಆಗ್ತಿರು. ಒಂದ್ ತಿಂಗಳು 2 ತಿಂಗಳು ನಾನು ಮುಟ್ಟಲ್ಲ, ನಮಗ್ ಗೊತ್ತೇ ಇರಲ್ಲ. ನಮಗ್ ಗೊತ್ತೇ ಇರಲ್ಲ. ಏನೋ ಹೌದಪ್ಪ ಪರಂಧಾಮ ಪುಂಡರೀಕ ಬದಲಾಗಿಬಿಟ್ಟ ಅಂತ ಹೇಳ್ಬಿಟ್ಟು. ಇಲ್ಲವೇ ಇಲ್ಲ, ಇದಕ್ಕೆ ಪ್ಲಾನು. ಅಯ್ಯೋ ಅಯ್ಯೋ ಅಯ್ಯೋ, ನಿಮಗಿಂತ ರಸಿಕರಿಲ್ಲ ಅಂತ ಹೇಳ್ಬಿಡಿ ನೋಡೋಣ. ಪಕ್ಕದಲ್ಲಿ ಬಂಗಾರದಂತ ಪಾರ್ಟ್ನರ್ ಇದ್ರು, ಬೆಳ್ಳಿನ ನೋಡಿಲ್ಲ ಅಂತ ಹೇಳಿ ಅದು ಕೂಲಿಂಗ್ ಗ್ಲಾಸಲ್ಲೇ ನೋಡಿರ್ತೀರಿ. ನೀವು ನೋಡೋದು ಹೀಗೆ, ಕನ್ನಡಕ ಹಿಂಗ್ ತೆಗೆದ್ರೆ ಕಣ್ಣು ಟೈ ಅಂತ ಹಿಂಗಿರುತ್ತೆ. ಪಿಕ್ಚರ್ಗಳೆಲ್ಲ ತೋರಿಸ್ತಾರಲ್ಲ ಕಾಮಿಡಿ ಇದ್ರಲ್ಲಿ, ಹಂಗಿರತಕ್ಕಂಥದ್ದಲ್ಲಿ ನಂಬರ್ 1 ನೀವಲ್ವಾ? ಕರೆಕ್ಟಾಗಿ ಹೇಳಿ. ನೀವು ರಸಿಕರು, ಶೃಂಗಾರಮಯ, ಹಾಗಂತ ತರ ವಿಕೃತ ಮನಸ್ಸಿನ ವ್ಯಕ್ತಿಗಳಲ್ಲ. That I know. ಅದು ಬೇರೆ ಕಾರಣ, ಬೇರೆ ಗ್ರಹಗಳ ಬಾಧೆಯೋ ಇನ್ನೊಂದು ಇನ್ನೊಂದು, ಯಾರೋ ಒಬ್ಬ ಅಪ್ರಬುದ್ಧ ವ್ಯಕ್ತಿ ಹುಟ್ಕೊಂಡಿರ್ತಾನೆ, ಅದು ಬೇರೆ. ನಾಟಿ ಫೆಲೋ, ಹೌದು, that is that.
ಆಮೇಲೆ ಇನ್ನೊಂದು, ಜುಲೈನಲ್ಲಿ ಹುಟ್ಟಿದವರು ಜಗತ್ತೆಲ್ಲ ಪ್ರೀತಿಸ್ತೀವಿ. ನಿಮ್ಮ ಸಂಗಾತಿಯನ್ನು ನೀವು ಪ್ರೀತಿಸುವಷ್ಟು ಇನ್ಯಾರೂ ಪ್ರೀತಿಸ್ಲಾರ್ರಿ. ಆದರೆ ನಮ್ಮ ಸಿಹಿ ಕಹಿ ಚಂದ್ರು ಹೇಳ್ತಾರಲ್ಲ, ಹತ್ತೇರಿಯ ಅಂದಾಳೆ ಅಂತ ಹೇಳ್ತಾರಲ್ಲ, ಬೇಜಾರ್ ಮಾಡ್ಕೋಬೇಡಿ, ಹೇಳ್ಬೇಕು ನಿಮ್ಗೆ. ಅವ್ರನ್ನೇ ತುಂಬಾ ಕೀಟ್ಲೆ ಮಾಡೋದು ಜಾಸ್ತಿ ನೀವು. ಅಯ್ಯಯ್ಯೋ ರಾಮ, ಜುಲೈ ತಿಂಗಳಲ್ಲಿ ಹುಟ್ಟಿದವರ ಸಂಗಾತಿಗೆ ಕೇಳಿ ನೋಡಿ, ನೀವು ನಿಮ್ಮ ಹೆಂಡ್ತಿನ ನಿಮ್ಮ ಗಂಡನನ್ನ ಕರೆಕ್ಟಾಗಿ ಹೇಳಿ, ಎಷ್ಟು ಕೀಟ್ಲೆ ಮಾಡಿದ್ದೀರಾ ನೋಡು. ನೀನ್ ಸಣ್ಣ, ನಿನ್ ಸೊಂಟ ನೋಡಿ ಹಿಂಗೆ, ನಿನ್ನ ಕಾಲ್ ನೋಡಿ ಹಿಂಗೆ, ನಿನ್ನ ಕೈ ನೋಡಿ ಹಿಂಗೆ, ನಿನ್ನ ಮೂಗ್ ನೋಡಿ ಹಿಂಗೆ. ಅಯ್ಯೋ, you are the best friend to your partner. ಅಷ್ಟೇ ಪ್ರೀತಿಸ್ತೀರಿ, ಅಷ್ಟೇ ಜಗಳ ಮಾಡ್ತೀರಿ, ಅಷ್ಟೇ ರೂಲ್ಸ್ ಮಾಡ್ತೀರಿ. ಇನ್ನೊಂದು ಹೇಳ, ಬೇಜಾರು ಮಾಡ್ಕೋಬೇಡಿ, ಜುಲೈ ತಿಂಗಳಲ್ಲಿ ಹುಟ್ಟಿದಂಥ ಪುರುಷರು ಸ್ವಲ್ಪ ಅಮ್ಮ ಅವ್ರ ಗಂಡಂದ್ರೆ ಏಯ್ ಎಲ್ಲೋದ್ರು ಹೆಂಡತಿ ಫೋನು, ನೀವು ಕರೆಕ್ಟಾಗಿ ಹೇಳಿ, ಎದೆ ಮುಟ್ಕೊಂಡು ಹೇಳಿ, ಕಮೆಂಟ್ಸ್ ಎಲ್ಲ ಹಾಕ್ತೀರಿ, ಕರೆಕ್ಟಾಗಿ ಹೇಳಿ. ವಿಡಿಯೋ ಕಾಲ್ ಆನ್ ಮಾಡಿ ಮಾತಾಡಿದ್ದೀರಾ ಹೆಂಡತಿ ಹತ್ರ? ಎಷ್ಟು ಬಾರಿ ಮಾತಾಡಿದ್ದೀರಾ? ಏ ನಾನು ನೋಡ್ಕೊಂಡೇ ಇಲ್ಲಪ್ಪ. ಪಾರ್ಟಿಗಳಿಗೆ ಎಷ್ಟ್ ಸಲಿ ಸುಳ್ಳು ಹೇಳ್ಬಿಟ್ಟು ಟಕ್ಕರ್ ಕೊಟ್ಟಿದ್ದೀರಾ? ಫ್ರೆಂಡ್ಸ್ಗಳನ್ನ ತೃಪ್ತಿ ಪಡಿಸೋದ್ರಲ್ಲಿ ಫ್ರೆಂಡ್ಸ್ಗಳಿಲ್ಲದೆ ಈ ಇರುವಂತ ರಾಶಿಗಳು ಮನ್ಸುಗಳು ಇದ್ದಾರೆ. ಒಂದು ಫ್ರೆಂಡ್ಸ್ಗಳೇ ಇಲ್ಲದ ವ್ಯಕ್ತಿಗಳಿದ್ದಾರೆ. ಅದು ಡಿಸೆಂಬರ್ ಮಾಸದಲ್ಲಿ ಹುಟ್ಟಿದವರು. ತುಂಬಾ ಕಡಿಮೆ ಫ್ರೆಂಡ್ಸು, ಇಲ್ಲವೇ ಇಲ್ಲ ಅಂತ ಹೇಳ್ಬೋದು, ಇಲ್ಲ ನಿಮಗಿಲ್ಲ ಅಂತಾನೂ ಹೇಳ್ಬೋದು. ಹೌದು ಅಲ್ವೋ ಅದು ಇನ್ನೊಂದ್ಸಲಿ ಮಾತಾಡ್ತೇನೆ. ಡಿಸೆಂಬರ್ ಮಾಸದಲ್ಲಿ ಹುಟ್ಟಿದವ್ರಿಗೆ ತುಂಬಾ ಫ್ರೆಂಡ್ಸ್ ಇರಲ್ಲ, ತುಂಬಾ ಈ ಜಾಲಿ, ಅಯ್ಯೋ 10 ಜನ ಇದ್ರು ಕೂಡ ತುಂಬಾ ಸೀರಿಯಸ್ ಆಗಿ ಹಿಂಗ್ ಕೂತ್ಕೊಳ್ಳಿ. ಈ ಕಟಕ ರಾಶಿಯವ್ರು ಕೂತಿರ್ತಾರಲ್ವ, ಆ ಥರ ಡಿಸೆಂಬರ್ ಮಾಸದವ್ರು ಏನೋ ಇವನ್ನೆಲ್ಲ ಪ್ರಪಂಚದಲ್ಲಿ ಕಳ್ಕೊಬಿಟ್ಟಾಗೆ, ನೆಪೋಲಿಯನ್ನು ಬೊನಾಪಾಟೆ ಇದೆಲ್ಲ ಕಳ್ಕೊಂಡಾಗ್ಬಿಟ್ಟಾಗೆ, ಜೀವನದಲ್ಲಿ ಡೊನಾಲ್ಡ್ ಟ್ರಂಪ್ ತರ ಬದುಕುವಂತ ಏಕೈಕ ವ್ಯಕ್ತಿಗಳು 70 ಆದ್ರೂ ಕೂಡ ಕಣ್ಣುಡಿಯೋರು ಅಂದ್ರೆ ನೀವು ಒಬ್ರೇ ರೀ. ಜುಲೈ ಮಾಸದಲ್ಲಿ ಹುಟ್ಟಿದವರು. ಫ್ರೆಂಡ್ಸ್ ಇಲ್ಲದೆ ನೀವಿರಲ್ಲ. ಫ್ರೆಂಡ್ಸ್ನ ಎತ್ತಾಕೋ ಬರ್ತೀರಿ. ಫ್ರೆಂಡ್ಸ್ನ ಹ್ಯಾಪಿ ಮಾಡೋದ್ರಲ್ಲಿ, ಹ್ಯಾಪಿ ಫ್ರೆಂಡ್ಸ್ನ ಪಕ್ಕದಲ್ಲಿ ಇಟ್ಕೊಳ್ಳೋದ್ರಲ್ಲಿ, ಹೌದು, ಇನ್ನೊಬ್ಬರನ್ನ ಗೌರವಿಸೋದು, ಇನ್ನೊಬ್ಬರನ್ನ ತೃಪ್ತಿಪಡಿಸೋದು, ಇನ್ನೊಬ್ಬರನ್ನ ಸೇವೆ ಮಾಡೋದು one and only can be done by July. ಅದಕ್ಕೆ you are very happy. ಅಯ್ಯೋ ನಿಮಗ್ ದುಃಖ ತುಂಬಾ ಹೊತ್ತು ಇರಲ್ಲ, ಇಟ್ಕೊಳ್ಳಲ್ಲ ಕೂಡ. ಸಾರ್ ಅವ್ನ್ ಬ್ಲೇಡು ಸಾರ್, ಶು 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 ರಂಪ ಸಾರ್, ಗರ್ಗಸ ಸಾರ್, ಅಯ್ಯೋ ಅವನ ಹತ್ರ ಹೋಗ್ಬಾರ್ದು ಸಾರ್. ಖಂಡಿತ You are like that. ಹೋಗಲ್ಲ ನೀವು. ಟೆನ್ಷನ್ನು, ಅಳೋದು, ಕೊರಗೋದು, ಇನ್ನೊಂದು ಸಾರ್ ಅವನು ಅನಾಸಿನ್ ಸಾರ್ ಅವನು ಏಕಪ್ಪ ಪಾಪ ಪಾಪ ಪಾಪ, ನೀವಿರಲ್ಲ. ಫ್ರಸ್ಟ್ರೇಷನ್ ಆಗೋ ಜಾಗ, ಜಗಳದ ಜಾಗ, ಟೆನ್ಷನ್ ಕೊಡೋ ಜಾಗ, ಬೇಜಾರಾಗೋ ಜಾಗ, ಒತ್ತಡದ ಜಾಗ, ಓಡೋಗ್ಬಿಡ್ತೀರಿ. You will not take tension, stress, risk ತಗೊಳ್ಳಲ್ಲ, ವೆರಿ ಫ್ಯೂ. ವಿಚಿತ್ರ ಗೊತ್ತಾ, ಜಗತ್ತಿನ ಅತ್ಯಂತ ದೊಡ್ಡ ಶ್ರೀಮಂತರುಗಳು ಇಷ್ಟು ಖುಷಿಲೇ ಇರೋದಕ್ಕೆ ಏನೋ ದೊಡ್ಡ ಸಾಧಕರುಗಳು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು ಹುಟ್ಟಿರೋದೆಲ್ಲ ಜುಲೈಯಲ್ಲೇ. ಅಯ್ಯೋ ರಾಮಚಂದ್ರ, ನಾನು ಆಶ್ಚರ್ಯ ಪಟ್ಬಿಟ್ಟಿದ್ದೇನೆ. ಏನೋ ಇದು ಅಂದ್ರೆ may be because of their ಮನಸ್ಸು ಸದಾ ಈ ತರ ಅರಳ್ತಕ್ಕಂಥ ಭಾವ, ಪುಟ್ಟ ಮಕ್ಕಳ ತರ ಇರ್ತಕ್ಕಂಥ ಭಾವ, ಸಿಟ್ಟು ಅಷ್ಟೇ. ಬಟ್ ನಿಮ್ಗೆ ಯಾರಾದ್ರೂ ಇಷ್ಟ ಆಗ್ಲಿಲ್ಲ ಅಂದ್ರೆ ದೂರ ಸರ್ದು. That is one biggest problem. ಸಮಯ ಸಾಧಕರಲ್ಲ, ಅದು ಬಿಡಿ. Happiest month, happiest people who are born most, ತುಂಬಾ ಖುಷಿ ಆನಂದ ಪಡೋದ್ರಲ್ಲಿ ಜುಲೈ ಮಾಸದಲ್ಲಿ ಹುಟ್ಟಿರುವವರೇ. That is for sure. ಅದಿದೆ <laughs> ಅಂಥದ್ದೊಂದು ಭಾವ. ದೈವ ಹಿಂಗೆ ಇಟ್ಟಿರ್ಲಿ, ಹೀಗೇ ಇರಿ, ಹೀಗೆ ಆನಂದ ಪಡಿ, ಹೀಗೇ ಇರ್ಬೇಕು. ಮಕ್ಕಳ ಜೊತೆ, ಮಕ್ಕಳ ಬರ್ಡೇ ಮರೆಯೋಲ್ಲ, ಹೆಂಡತಿ ಬರ್ಡೇ ಮರೆಯೋಲ್ಲ, ಯಜಮಾನ್ರ ಬರ್ಡೇ ಮರೆಯೋಲ್ಲ, ವೆರಿ ರೇರ್. ಜೇಬಲ್ 10 ರೂಪಾಯಿ ಇದ್ರು ಕೂಡ 10 ಲಕ್ಷದ ತರ ಬದುಕನ್ನ ಕಟ್ಟಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. That is one and only July ಮಾಸದಲ್ಲಿ ಹುಟ್ಟಿದವರು. 10 ರೂಪಾಯಲ್ಲಿ ಒಂದ್ ಮೊಳ ಹೂವು ತಗೊಂಡು ಲಾಲೆ ಹಿಂಗ್ ಅಂತ ಹಿಂಗ ಮನೆಗೆ ಬರ್ತಕ್ಕಂಥವ್ರಲ್ಲಿ ನೀವೇ. 10 ರೂಪಾಯಲ್ಲೇ ಒಂದ್ ಸಣ್ಣದೊಂದ್ ಸ್ವೀಟು ಗಂಡನ್ಗೆ ತಿನ್ಸೋದ್ರಲ್ಲೋ ಇಲ್ಲ ಮಗು ಕೊಟ್ಟು ತೃಪ್ತಿ ಪಡಿಸೋದ್ರಲ್ಲಿ ನಿಮಗೆ ನೀವೇ ಸಾಟಿ. That is the beauty of you. ಹೌದು, ಜುಲೈ ಮಾಸದಲ್ಲಿ ಹುಟ್ಟಿದವ್ರು ನಾನು ನೋಡಿದ್ದೇನೆ. ಲಕ್ಷಾಂತರ ಜಾತಕಗಳ ಪರಾಮರ್ಶೆ ಅಲ್ವಾ. ಜುಲೈ ನೋಡ್ತಿದ್ದಾಗೆ, ಕೆಲವು ಡೇಟ್ಸ್ ನೋಡ್ತಿದ್ದಾಗ, 13ನೇ ತಾರೀಕು ಅಂತ ನೋಡ್ತಿದ್ದಾಗೆ, ಹೀಗೆ 22, ಆ ನಂಬರ್ಸ್ಗಳಲ್ಲಿ ಆ ತಿಂಗಳುಗಳು ಇನ್ನೊಂದು ಇನ್ನೊಂದು ನೋಡಿ. ಜುಲೈ ಮಾಸದಲ್ಲಿ ಹುಟ್ಟಿದವ್ರೆ ತುಂಬಾ ಜನ ಗುರುಗಳು ಆಗಿರೋದು. ಹೌದು, ಇಷ್ಟು ಖುಷಿಯನ್ನ ನೋಡಿರೋರು, ಇದಕ್ ಮೀರಿದ ಖುಷಿ ಇಲ್ಲ, ಇನ್ನೇನು ಬೇಡ ಬಿಡು ಪರಂಧಾಮ ಅಂತ ಬಿಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ಗುರುಗಳೆಲ್ಲ ಜುಲೈ ಮಾಸದಲ್ಲೇ ಹುಟ್ಟಿರ್ತಕ್ಕಂಥದ್ದು, ಅದನ್ನು ನೋಡಿದ್ದಾನೆ. ಇನ್ನಷ್ಟು ಮಾತುಕತೆ, ಖುಷಿ, ಸಂಭ್ರಮ ಇಷ್ಟ ಆಗಿದೆ, ಶೇರ್ ಮಾಡಿ, ನಿಮ್ ಸ್ನೇಹಿತರಿಗೂ ಹಂಚಿ. ಸಂಧಿಯಲ್ಲಿ ಸಮಾರಾಧನೆ ಅಂತ ಅಂದ್ಕೊಳ್ಳಿ. ನಮ್ಮನ್ನೇ ನಿಮ್ ಪಾರ್ಟಿಗೆ ಸ್ವಲ್ಪ ಕರೀರಿ, ಗುಟ್ಟ ಕರೀರಪ್ಪ, ನಮ್ ಹೆಂಡತಿ ಇಲ್ದಿದ್ದಾಗ ನಾನು ಬರ್ತೇನೆ. I want to be alone. ನನಗೆ ಏಕಾಂಗಿತನ ತುಂಬಾ ಇಷ್ಟ. ನನಗೆ ಓದು ಬರವಣಿಗೆ ನನ್ನದೇ ಒಂದು ಚಿಂತನೆ. ನನಗೆ 4 ಜನ ಅನ್ನೋದಕ್ಕಿಂತ ಒಂದಿಬ್ಬರು ಒಳ್ಳೆ ಆತ್ಮೀಯ ಸ್ನೇಹಿತರಿದ್ದಾರೆ. ಒಂದು beautiful moment which we are maintain.
ಅದಲ್ಲಿಗೆ ಇದೆ ತೃಪ್ತಿಯಾಗಿ. I am happy to be. ನನ್ನ ಸಂಗಾತಿಗಿಂತ ದೊಡ್ಡ ಸ್ನೇಹಿತೆ ಇಲ್ಲ. ನೀವು ಸತ್ಯ ಹೇಳ್ತೇನೆ, I enjoy my companion with ನನ್ನ ಸಂಗಾತಿ. ಗೊತ್ತಿಲ್ಲ, ಆಚಾರ್ಯರಿಗೆ ಸಂಗಾತಿಯ ದೊಡ್ಡ ಗುರು, ದೊಡ್ಡ ಸ್ನೇಹಿತೆ, ದೊಡ್ಡ ಬಂಧು, ಆತ್ಮ ಬಂಧು. Happy to be that. ಆದಾಗ ನಾವು ಸೇರ್ಕೊಳ್ಳೋಣ ನಿಮ್ ಜೊತೆ ಅಂತ ಹೇಳಿ ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.